ಮೊತ್ತ ಮೊದಲು ನಾನು ಇಲ್ಲಿ ನಿಲ್ಲಕ್ಕೆ ಕಾರಣೀಕರ್ತರಾದಂಥ ನನ್ನ ಅಪ್ಪ ಅಮ್ಮನಿಗೆ ಮೊದಲು ನಮಸ್ಕಾರವನ್ನು ತಿಳಿಸ್ತೇನೆ. ಅದಾದ ನಂತರದಲ್ಲಿ ನನ್ನ ಶೇಖರ್ ಅಜೇಕರ್ ಸರ್ಗೆ ನಮಸ್ಕಾರವನ್ನು ತಿಳಿಸ್ತೇನೆ. ಯಾಕಂತ ಹೇಳಿದರೆ ನನ್ನ ಪ್ರತಿಭೆಯನ್ನು ಗುರುತಿಸಿದವರು ಅವರು. ಅಂತ ಹೇಳಿದರೆ ನಾನು ಫೋಟೋಗ್ರಫಿಯಲ್ಲಿ ಆಸಕ್ತಿಯನ್ನು ಬೆಳೆಸ್ಕೊಂಡೆ. ಅದಾದ ನಂತರದಲ್ಲಿ ನಾನು ಹೇಳಬೇಕಾಗಿರೋ ಅಂತ ಹೇಳಿದರೆ, ಮೊತ್ತ ಮೊದಲು ನನ್ನನ್ನು KPN ಎನ್ನುವಂಥ ಒಂದು ಫೋಟೋ ಏಜೆನ್ಸಿಗೆ ಸೇರಿಸಿದವರು ಸುಧಾಕರ್ ಜೈನ್. ಪ್ರಸ್ತುತ ಹಿಂದೂ ಅಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ ಫೋಟೋ ಜರ್ನಲಿಸ್ಟ್ ಆಗಿ. ಅವರು ನನ್ನನ್ನು ಕರ್ಕೊಂಡೋಗಿ KPN ಸೇರಿಸಿದರು. ಅದಾದ ನಂತರದಲ್ಲಿ ನಾನು ಫೋಟೋಗ್ರಫಿಯಲ್ಲಿ ಆಸಕ್ತಿಯನ್ನು ತೋರಿಸ್ತಾ ಹೋದೆ. ಅದಾದ ನಂತರದಲ್ಲಿ ರಾಮಸ್ವಾಮಿ ಸರ್ ಜೊತೆ ವರ್ಕ್ ಮಾಡಿದೆ. ಅದಾದ ನಂತರದಲ್ಲಿ ನಾನು ದ ಹಿಂದೂ ಪತ್ರಿಕೆಯಲ್ಲಿ ಫೋಟೋ ಜರ್ನಲಿಸ್ಟ್ ಆಗಿ ವರ್ಕ್ ಮಾಡಿದ್ದೀನಿ. ಇದಿಷ್ಟು ನನ್ನ ವೃತ್ತಿ ಅನುಭವ. ಅದಲ್ಲದೆ ನಾನು ಪ್ರಸ್ತುತ ನನಗೆ ಎರಡು ರಾಷ್ಟ್ರ ಪ್ರಶಸ್ತಿ, 6 ರಾಷ್ಟ್ರ ಪ್ರಶಸ್ತಿ ನನಗೆ ಸಲ್ಲಿದೆ ಫೋಟೋಗ್ರಫಿಯಲ್ಲಿ.
ನೋಡಿ, ಇದು ನಮಗೆ ಬೇಕಾದ್ದು. ಯಾಕಂತ ಹೇಳಿದರೆ ನಾವೆಲ್ಲ ವಿದ್ಯಾರ್ಥಿಗಳಾಗಿದ್ದಾಗ ಒಂದೇ ಹೇಳುವುದು, ಕಲಿರಿ ಕಲೀರಿ ಕಲೀರಿ ಅಂತೇಳಿ. ಎಷ್ಟು ಕಲಿಯುವುದು? ಕಲಿಯುವುದು ಮತ್ತು ಜೀವನಕ್ಕೆ ಬೇಕಾದನ್ನು ಕಲಿಬೇಕು. ಮತ್ತು ಕಲಿತು ಹೊರಗೆ ಬರುವಾಗ ನಮ್ಮನ್ನು ಕರ್ಕೊಂಡು ಹೋಗ್ಬೇಕು ಮನೆಗೆ ಬಂದು. ಇವತ್ತು ಬೈಂದೂರವರು, ನಿತೀಶ್ ಪಿ ಬೈಂದೂರವರು ಇವತ್ತು ಯಾವ ಪತ್ರಿಕೆ ಬೇಕಂತೇಳಿ ಪತ್ರಿಕೆಯವರ ನಡುವೆ ಒಂದು ಸ್ಪರ್ಧೆ ನಡೆಯುವಂಥ ಒಂದು ಪ್ರತಿಭೆಯಾಗಿ ಬೆಳೆದಿದ್ದಾರೆ. ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ. ನಿಮಗೆ ದೇವರು ಒಳ್ಳೇದು ಮಾಡಲಿ. ನಾವು ಕೂಡ ಪತ್ರಕರ್ತರಾಗಿದ್ದುಕೊಂಡು ಹಳ್ಳಿಯಿಂದ ಬಂದಿದ್ದೇವೆ, ನೀವು ಕೂಡ ಹಳ್ಳಿಯಿಂದ ಬಂದಿದ್ದೀರಿ. ನೀವು ದೊಡ್ಡ ಪತ್ರಕರ್ತರಾಗುವುದನ್ನು ನೋಡುವಂಥ ಭಾಗ್ಯ ನಮಗೆಲ್ಲರಿಗೂ ಆಗಲಿ. ನೀವು ಒಬ್ಬ ಚಿತ್ರ ಪತ್ರಕರ್ತರಾಗಿ ನೀವು ಬೆಳಗಲಿ ಅಂತೇಳಿ ಹಾರೈಸ್ತಾ ಮುಂದಿನ ಅವಕಾಶ
Thank you.
ಪುಟಾಣಿ ಶಾಲಿನಿ ಭಟ್ ಅಲಂಗಾರ್ ಇವರು ವೇದಿಕೆಗೆ.